Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವತ್ತಿನ ತಿಂಡಿಗೆ ಅಂದ್ಬಿಟ್ಟು ಕಾಬೂಲ್ ಕಡಲೆಯಿಂದ ಕುರ್ಮಾನ ಮಾಡಿಕೊಂಡು ಚಪಾತಿನ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಮಾರ್ನಿಂಗ್ ಟೈಮ್ ಬೆಳಿಗ್ಗೆ ಬೇಗ ಎದ್ದು ಕೆಲಸ ಮಾಡಬೇಕು, ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಬೇಗ ಎದ್ದೊಳ್ಬೇಕು ಅಂದರೆ ಯಾವ ರೀತಿ ಮೋಟಿವೇಟ್ ಮಾಡ್ಕೋಬೇಕು, ನಾನು ಯಾವ ರೀತಿ ಮೋಟಿವೇಶನ್ ಮಾಡ್ಕೋತೀನಿ ಅಂದರೆ ಫಸ್ಟ್ ಒಂದು ನಾವು ಏನು ಯೋಚನೆ ಮಾಡಬೇಕು ಅಂದರೆ ಬೆಳಿಗ್ಗೆ ಬೇಗ ಎದ್ದರೆ ಏನೆಲ್ಲ ಯೂಸಸ್ ಇದೆ, ಎಷ್ಟೆಲ್ಲ ಬೆನಿಫಿಟ್ ಇದೆ, ಎಷ್ಟೆಲ್ಲ ಒಳ್ಳೊಳ್ಳೆ ಉಪಯೋಗಗಳಿದೆ, ಎಷ್ಟೆಲ್ಲ ನಾವು ಕೆಲಸಗಳನ್ನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬೋದು ಅನ್ನೋ ರೀತಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು ನಾವು. ಆವಾಗ ನಮಗೆ ಒಂದು ಕ್ಲಾರಿಟಿ ಅನ್ನೋದು ಸಿಕ್ಬಿಡುತ್ತೆ. ಇಷ್ಟೆಲ್ಲ ಒಳ್ಳೊಳ್ಳೆ ಉಪಯೋಗಗಳಿದೆ, ನಾನ್ಯಾಕೆ ಯೂಸ್ ಮಾಡ್ಕೋಬಾರ್ದು, ನಾನ್ಯಾಕೆ ಬೆಳಿಗ್ಗೆ ಬೇಗ ಎದ್ದೊಳ್ಬಾರ್ದು, ಒಂದು ಲೇಸಿಯಾಗಿ ಒಂದು 7 ಗಂಟೆ 8 ಗಂಟೆಗೆ ಎದ್ದೊಳೋದಾಗಿರ್ಬೋದು, ಒಂದು ಸೋಂಬೇರಿಗಳಾಗಿ ಯಾವಾಗಲೂ ಜಾಸ್ತಿ ಮನಿಕೊಳ್ಳೋದಾಗಿರ್ಬೋದು, ಈ ರೀತಿಯೆಲ್ಲ ಯಾಕೆ ನಾನು ಇರಬೇಕು ಅಂತ ನಮಗೆ ನಾವೊಂದು ಮೋಟಿವೇಶನ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಇವಾಗ ಯಾರೇ ಏನು ಹೇಳಿದ್ರು ಇವಾಗ ಒಂದು ಸ್ವಲ್ಪ ಹೊತ್ತು ಕೇಳಿಸ್ಕೋತೀವಿ. ಇವಾಗ ಬೆಳಿಗ್ಗೆ ಬೇಗ ಎದ್ದೊಳ್ಬೇಕು, ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಅಂತ ಯಾರಾದರೂ ಏನಾದರೂ ಹೇಳ್ತಿರ್ತಾರೆ ಅಂದರೆ ನಾವು ಅಯ್ಯೋ ಹೇಳ್ತಾರೆ ಹೇಳ್ಕೊಳ್ಳಿ ಅಂತ ಸುಮ್ಮನಾಗ್ಬಿಡ್ತೀವಿ. ಅದೇ ನಮ್ಮ ಮೈಂಡಿಗೆ ಬಂದು ನಾವೇ ಓನಾಗಿ ಚೇಂಜ್ ಆಯ್ತೀವಿ ನೋಡಿ. ಆವಾಗ ನಾವು ಯಾರ ಜೊತೆನೂ ಹೇಳಿಸ್ಕೊಳ್ದೇ ನಮ್ಮಿಂದ ನಾವೇ ಒಂದು ಮೋಟಿವೇಶನ್ ಆಗ್ತೀವಿ ನೋಡಿ. ಆವಾಗಲೇ ನಾವೊಂದು ಚೇಂಜ್ ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೀವಿ. ಆವಾಗ ನಾವು ಈ ಒಂದು ಅಲಾರಾಮ್ ಇಲ್ದೇ ಆಗಿರ್ಬೋದು, ಯಾರು ಹೇಳಿಸ್ಲಿ ಹೇಳಿಸ್ಲಿಲ್ಲ ಅನ್ನಲಿ, ನಾವು ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಬೇಗ ಎದ್ದೊಳ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಇನ್ನು ಬೆಳಿಗ್ಗೆ ಬೇಗ ಎದ್ದರೆ ಎಷ್ಟೆಲ್ಲ ಯೂಸಸ್ ಇದೆ, ಏನೆಲ್ಲ ನಾವು ಚೆನ್ನಾಗಿ ನಿಭಾಯಿಸ್ಬೋದು ಅಂತ ಅಂದರೆ ಫಸ್ಟ್ ಪಾಯಿಂಟು ನಮ್ಮ ಹೆಲ್ತ್ ಬಗ್ಗೆ ನಾವು ಚೆನ್ನಾಗಿ ಕಾನ್ಸಂಟ್ರೇಷನ್ ಮಾಡ್ಬೋದು, ನಮ್ಮ ಆರೋಗ್ಯದ ಕಡೆ ಚೆನ್ನಾಗಿ ಗಮನನ ಕೊಡ್ಬೋದು. ನಮ್ಮ ಮೇಯ್ನು ಪ್ರಿಫರೆನ್ಸ್ ಕೊಡೋದು ಆರೋಗ್ಯನೇ ಅಲ್ವಾ. ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನೆಕ್ಸ್ಟ್ ಏನಾದರೂ ಮಾಡ್ಕೊಳ್ಳೋಣ, ಫಸ್ಟು ಆರೋಗ್ಯದ ಕಡೆ ಗಮನ ಕೊಡೋಣ ಅನ್ನೋ ರೀತಿಯೇ ಅಲ್ವಾ ಯೋಚನೆ ಮಾಡ್ಬೋದು. ನಾವು ಬೆಳಿಗ್ಗೆ ಬೇಗ ಎದ್ಬಿಟ್ರೆ ಎಷ್ಟೆಲ್ಲ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೋಬೋದು ಅಂದರೆ ತುಂಬಾ ಟೈಮ್ ಸಿಕ್ಬಿಡುತ್ತೆ ನಮ್ಮ ಬಗ್ಗೆ ನಾವು ನೋಡ್ಕೊಳ್ಳೋದಕ್ಕೆ, ನಮ್ಮ ಬಗ್ಗೆ ನಾವು ಸೆಲ್ಫ್ ಕೇರ್ನ ಮಾಡ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಸಿಕ್ಬಿಡುತ್ತೆ. ಇವಾಗ ನಾರ್ಮಲಾಗಿ ಒಂದು 4 o'clock, ಒಂದು 4:30ಗೆಲ್ಲ ಎದ್ದೊಳ್ತೀವಿ ಅಂದರೆ ಒಂದು 6 o'clockವರೆಗೂ ಟೈಮ್ ಸಿಕ್ಬಿಡುತ್ತೆ. ಎಕ್ಸ್ಟ್ರಾ ಒಂದು 2.5 hours time ಸಿಗುತ್ತೆ. ಇವಾಗ ನಾರ್ಮಲ್ ಡೇಸಲ್ಲೆಲ್ಲ ಒಂದು 7 o'clock 6:30ಗೆಲ್ಲ ಎದ್ದೊಳ್ತಿದ್ವಿ ಅಂದರೆ ಆವಾಗ ನಮ್ಗೆ ಅಷ್ಟು ಟೈಮ್ ಸಿಗೋದಿಲ್ಲ. ಅಂದರೆ ಅಡುಗೆ ಮಾಡೋದಿರುತ್ತೆ, ಮಕ್ಳಿಗೆ ನೋಡ್ಕೊಳ್ಳೋದಿರುತ್ತೆ, ಮತ್ತು ಮಕ್ಕಳನ್ನೆಲ್ಲ ಸ್ಕೂಲ್ ಕಳ್ಸೋದಿರುತ್ತೆ. ನಾವು ತಿನ್ನುವಷ್ಟರಲ್ಲಿ ಬೆಳಗ್ಗೆ ತಿಂಡಿನೇ ಸ್ಕಿಪ್ ಆಗಿಬಿಟ್ಟಿರುತ್ತೆ. ಅದರಲ್ಲೂ ಚಿಕ್ಕ ಮಕ್ಳು ಇದ್ಬಿಟ್ರಂತೂ ಅವ್ರಿಗೆ ತಿನ್ನಿಸ್ಬಿಟ್ಟು ತಿನ್ನುವಷ್ಟರಲ್ಲಿ ಒಂದು 11-12 ಗಂಟೆ ಆಗೋಗ್ಬಿಟ್ಟಿರುತ್ತೆ. ಆವಾಗ ನಮ್ಮ ಆರೋಗ್ಯದ ಕಡೆ ನಾವು ಸರಿಯಾಗಿ ಗಮನ ಕೊಡಲಿಕ್ಕೆ ಆಗೋದಿಲ್ಲ. ಅದೇ ನಾವು ಒಂದು ಬೆಳಗ್ಗೆ ಬೇಗ ಎದ್ದೇಳ್ತಿದ್ದೀವಿ ಅಂತ ಅಂದರೆ ಇವಾಗ 4:30ಗೆ ಎದ್ದೇಳ್ತಿದ್ದೀವಿ ಅಂದರೆ ಒಂದು 6:30 ಅಷ್ಟರಲ್ಲಿ ಅಡುಗೆ ಕೆಲಸನೇ ಮುಗ್ದೋಗ್ಬಿಟ್ಟಿರುತ್ತೆ, ಬೆಳಗ್ಗೆ ತಿಂಡಿ ಕೆಲಸ.
ಏನಂತಂದರೆ ಬೆಳಿಗ್ಗೆ ಬೇಗ ಬೇಗ ಮಾಡ್ಕೊಬಿಡ್ತೀವಿ ಅಲ್ವಾ. ಫಸ್ಟು ನಾವು ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗೋದ್ರಿಂದ ಮೇಯ್ನ್ ನಾವು ಫಸ್ಟು ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋದ್ರಿಂದ ಬೇಗನೆ ಮುಗ್ದೋಗ್ಬಿಟ್ಟಿರುತ್ತೆ. ಅಂದರೆ ಅಡುಗೆ ಕೆಲಸನೇ ಸ್ವಲ್ಪ ಜಾಸ್ತಿ ಹಿಡಿಯೋದು. ಅಡುಗೆ ಕೆಲಸ ಮುಗ್ದೋಯ್ತು ಅಂದರೆ ಇನ್ನು ಅಷ್ಟು ಕೆಲಸಗಳು ಜಾಸ್ತಿ ಟೈಮ್ ಹಿಡಿಯೋಲ್ಲ. ಇನ್ನು ಪಾತ್ರೆ ತೊಳೆಯೋದಾಗಿರ್ಬೋದು, ಮನೆ ಕ್ಲೀನಿಂಗ್ ಎಲ್ಲ ಬೇಗ ಬೇಗ ಮುಗಿಸ್ಕೊಬಿಡ್ತೀವಿ. ಒಂದು 9 ಗಂಟೆ ಅಷ್ಟರಲ್ಲಿ ಆರಾಮ್ಸೆ ಮನೆ ಕೆಲಸನೇ ಮುಗ್ದೋಗ್ಬಿಟ್ಟಿರುತ್ತೆ. ಇನ್ನು ನೆಕ್ಸ್ಟು ಕರೆಕ್ಟ್ ಟೈಮ್ಗೆ ತಿಂಡಿ ತಿನ್ನೋದಾಗಿರ್ಬೋದು, ನಮ್ಮ ಹೆಲ್ತ್ ಬಗ್ಗೆ ನೋಡ್ಕೊಳ್ಳೋದು ಅಂದರೆ ನಾವು ಕರೆಕ್ಟ್ ಟೈಮ್ಗೆ ಊಟ ಮಾಡೋದಾಗಿರ್ಬೋದು, ಕರೆಕ್ಟ್ ಟೈಮ್ಗೆ ನಾವೆಲ್ಲನೂ ಮ್ಯಾನೇಜ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ತಲೆ ಜಾಸ್ತಿ ಸ್ಟ್ರೆಸ್ನ ತಗೊಳ್ದೇ ಇರೋದಾಗಿರ್ಬೋದು, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ನಾವು ಬೆಳಿಗ್ಗೆ ಬೇಗ ಎದ್ದರೆ ಇದೆಲ್ಲ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬೋದು. ಸೆಕೆಂಡ್ ಪಾಯಿಂಟ್ ಏನು ಅಂತ ಅಂದರೆ ಟೈಮ್ ಮ್ಯಾನೇಜ್ಮೆಂಟು. ನಾವು ತುಂಬ ಚೆನ್ನಾಗಿ ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ಇವಾಗ ಮನೆ, ಮಕ್ಕಳು, ಫ್ಯಾಮಿಲಿ, ನಮ್ಮ ಬಗ್ಗೆ ಎಲ್ಲನೂ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬೋದು. ಅಂದರೆ ಕರೆಕ್ಟ್ ಟೈಮ್ಗೆ ಅಂದರೆ ಎಲ್ಲನೂ ರೆಡಿ ಮಾಡ್ಕೊಬಿಟ್ಟಿರ್ತೀವಿ. ಅಂದರೆ ಮಕ್ಕಳು ಹೋಗ್ತಿದ್ದಾರೆ ಅಂದರೆ ಅವ್ರ ಸ್ಕೂಲ್ ಟೈಮ್ಗೆ ಲಂಚ್ ಬಾಕ್ಸ್ ಆಗಿರ್ಬೋದು, ಹಸ್ಬೆಂಡ್ಗೆ ಏನೇನು ಮಾಡಬೇಕು ಅವ್ರಿಗೆ ಕಳ್ಸೋದಾಗಿರ್ಬೋದು, ಇದೆಲ್ಲ ಕರೆಕ್ಟ್ ಟೈಮ್ಗೆ ನಾವು ಮ್ಯಾನೇಜ್ನ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿರ್ತೀವಿ. ಅಂದರೆ ಬೇಗ ಟೈಮ್ ಸಿಗುತ್ತೆ ಅಲ್ವಾ, ಬೇಗ ಎದ್ದಿರ್ತೀವಿ, ಎಲ್ಲ ಕೆಲಸನೂ ಮುಗಿಸ್ಕೊಬಿಟ್ಟಿರ್ತೀವಿ. ನೆಕ್ಸ್ಟ್ ಒನ್ ಏನು ಅಂತ ಅಂದರೆ ಒಂದು ಕನ್ಫ್ಯೂಷನ್ ಮತ್ತು ಅರ್ಜೆಂಟಲ್ಲಿ ಮಾಡೋ ಅವಶ್ಯಕತೆಯೇ ಬರೋದಿಲ್ಲ. ನಾವು ಅದೇ ಲೇಟಾಗಿ ಎದ್ದೇಳ್ತಿದ್ದೀವಿ ಅಂತ ಅಂದರೆ ಅರ್ಜೆಂಟಲ್ಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅಯ್ಯೋ ಏನೋ ಒಂದು ಮಾಡಿಬಿಡೋಣ, ಅದು ಚೆನ್ನಾಗಾಗಲಿ ಚೆನ್ನಾಗಿ ಆಗ್ದೇ ಇರಲಿ, ಮಾಡಿ ಮುಗಿಸ್ಬಿಡೋಣ ಅನ್ನೋ ರೀತಿ ಯೋಚನೆ ಮಾಡ್ತಿರ್ತೀವಿ. ಮಾರ್ನಿಂಗೇ ಬೇಗ ಎದ್ದಿದ್ದೀವಿ ಅಂತ ಅಂದರೆ ತುಂಬಾ ಟೈಮ್ ಸಿಕ್ಬಿಡುತ್ತೆ. 10 ನಿಮಿಷ ಕೂತ್ಕೊಂಡು ಯೋಚನೆ ಮಾಡ್ಬೋದು, ಇದು ಮಾಡೋಣ ಇದು ಮಾಡೋಣ ಅಂತ ಆರಾಮ್ಸೆ ಕೂತ್ಕೊಂಡು ಒಂದು ಅರ್ಜೆಂಟ್ ಇಲ್ದೇ ಒಂದು ಕನ್ಫ್ಯೂಷನ್ ಇಲ್ದೇ ಇಡೀ ದಿನನ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ಬೋದು. ಅಂದರೆ ನಮ್ಮ ಮಾರ್ನಿಂಗ್ ಟೈಮೇ ಮೇಯ್ನು ಬೇಸ್ ಆಗಿರೋದ್ರಿಂದ ಇಡೀ ದಿನ ಚೆನ್ನಾಗಿರಬೇಕು ಅಂತ ಅಂದರೆ ಬೇಸ್ಮೆಂಟು ಫಸ್ಟು ಮಾರ್ನಿಂಗ್ ಟೈಮ್ ಚೆನ್ನಾಗಿರಬೇಕು. ನಾವು ಯಾವ ರೀತಿ ಇರ್ತೀವಿ ಮಾರ್ನಿಂಗ್ ಟೈಮು, ಒಂದು ಲೇಜಿ ಆಗಿರೋದಾಗಿರ್ಬೋದು, ಒಂದು ಅರ್ಜೆಂಟಲ್ಲಿ ಇರೋದಾಗಿರ್ಬೋದು, ಒಂದು ಕನ್ಫ್ಯೂಷನ್ ಇರೋದಾಗಿರ್ಬೋದು, ಇದೆಲ್ಲ ಒಂದು ಸ್ಟ್ರೆಸ್ ಜಾಸ್ತಿ ತಗೊಳ್ಳೋದಾಗಿರ್ಬೋದು, ಇದೆಲ್ಲ ಬೆಳಗ್ಗೆ ಟೈಮೇ ಜಾಸ್ತಿ ತಗೊಬಿಟ್ರೆ ಇಡೀ ದಿನ ಅದನ್ನೇ ಕ್ಯಾರಿ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಅದೇ ಮೈಂಡ್ಸೆಟ್ಟಲ್ಲಿ ಇರಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಅದನ್ನು ಬಿಟ್ಟು ಒಂದು ಚೆನ್ನಾಗಿ ಪೀಸ್ಫುಲ್ಲಾಗಿ ಆರಾಮ್ಸೆ ಒಂದು ಏನು ಯೋಚನೆ ಮಾಡ್ದೇ ನೆಮ್ಮದಿಯಾಗಿ ಎದ್ದೇಳಿದ್ರೆ ಬೆಳಗ್ಗೆ ಮಾರ್ನಿಂಗ್ ಬೇಗನೆ ಎದ್ಬಿಟ್ರೆ ಆರಾಮ್ಸೆ ಇಡೀ ದಿನನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬೋದು. ನೆಕ್ಸ್ಟು ಒನ್ ಏನು ಅಂತ ಅಂದರೆ ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ, ಎಲ್ಲ ಕೆಲಸ ಮುಗ್ದೋಗ್ಬಿಟ್ಟಿರುತ್ತೆ, ಟೆನ್ಷನ್ ಫ್ರೀ, ಆರಾಮ್ಸೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋದಕ್ಕೂ ನೆಮ್ಮದಿ ಅನಿಸುತ್ತೆ. ಕೆಲಸ ಎಲ್ಲ ಮುಗ್ದಿದೆಯಪ್ಪ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅನ್ನೋ ರೀತಿ ಯೋಚನೆನ ಮಾಡಲಿಕ್ಕೂ ಈಸಿ ಆಗುತ್ತೆ, ತುಂಬಾ ಟೈಮ್ ಸಿಗುತ್ತೆ. ನೆಕ್ಸ್ಟ್ ಒನ್ ಏನು ಅಂತಂದರೆ ಹಸ್ಬೆಂಡ್ ಮತ್ತು ವೈಫ್ ಬಾಂಡಿಂಗು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಮನೇಲಿ ಚಿಕ್ಕ ಚಿಕ್ಕ ವಿಷಯಗಳಲ್ಲೇ ಜಾಸ್ತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು, ಅಂದರೆ ಅವ್ರು ಹೋಗೋ ಟೈಮಲ್ಲಿ ನಾವು ಅಡುಗೆ ಮಾಡಲಿಲ್ಲ ಅಂದಾಗ, ಈ ಮಕ್ಕಳನ್ನ ಕರೆಕ್ಟ್ ಟೈಮ್ಗೆ ರೆಡಿ ಮಾಡಿ ಕಳಿಸ್ಲಿಲ್ಲ ಅಂದಾಗ, ಆ ಮನೆ ಕ್ಲೀನ್ ಆಗಿಲ್ಲ ಅಂದಾಗ, ಈ ವಿಷಯಗಳಲ್ಲೇ ಜಾಸ್ತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದ್ರಿಂದ ನಾವು ಈ ಕೆಲಸನೇ ಬೇಗ ಮುಗಿಸ್ಕೊಬಿಟ್ರೆ ಒಂಥರ ಮನೇಲಿ ಪಾಸಿಟಿವ್ ವೈಬ್ಸು, ವಾತಾವರಣನೂ ಚೆನ್ನಾಗಿರುತ್ತೆ, ಮನೆಯಲ್ಲಿ ಏನೋ ಒಂಥರ ಪೀಸ್ಫುಲ್ಲಾಗಿ ಚೆನ್ನಾಗಿ ಇರುತ್ತೆ. ಇಷ್ಟೆಲ್ಲ ಒಳ್ಳೊಳ್ಳೆ ಉಪಯೋಗಗಳಿದೆ ಅಂದರೆ ನಾವ್ಯಾಕೆ ಒಂದು ಬೇಗ ಎದ್ದೇಳಬಾರ್ದು, ಬೇಗ ಎದ್ದೇಳೋದಕ್ಕೆ ಒಂದು ಮೋಟಿವೇಶನ್ನ ತಗೋಬಾರ್ದು ಅನ್ನೋ ರೀತಿ ಯೋಚನೆ ಮಾಡಿದ್ರೆ ಆರಾಮ್ಸೆ ನಾವು ಬೆಳಗ್ಗೆ ಬೇಗ ಎದ್ದೇಳ್ತೀವಿ. ಬೆಳಗ್ಗೆ ಬೇಗ ಎದ್ದೇಳಲಿಕ್ಕೂ ಕೂಡ ಈಸಿ ಆಗುತ್ತೆ. ಕಾಬೂಲ್ ಕಡಲೆ ಕುರ್ಮಾನ ಯಾವ ರೀತಿ ಮಾಡ್ಕೊಂಡಿದ್ದೆ ಅಂದರೆ ಟೇಸ್ಟ್ ಅಂತೂ ಒಂಥರ ಡಿಫ್ರೆಂಟಾಗೇ ಇರುತ್ತೆ, ಒಂಥರ ನಾನ್ ವೆಜ್ ಟೇಸ್ಟ್ ಕೊಡುತ್ತೆ ಇದು. ಅಂದರೆ ಎಲ್ಲನೂ ಫ್ರೈ ಮಾಡ್ಕೊಂಡಿರ್ತೀವಲ್ವ, ಟೇಸ್ಟು ಕೂಡ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಜೀರಿಗೆ, ಸ್ವಲ್ಪ ಸೋಂಪು ಮತ್ತು ಈರುಳ್ಳಿ, ಟೊಮ್ಯಾಟೊ, ಹಸಿರು ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ರುಬ್ಬಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಅದೇ ಬಾಣಲಿನ ತಗೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಮತ್ತು ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಟೊಮ್ಯಾಟೊ ನಾವು ಆಲ್ರೆಡಿ ರುಬ್ಬೋದಕ್ಕೂ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡ್ರೆ ಆಗುತ್ತೆ. ಎಲ್ಲನೂ ಈರುಳ್ಳಿ ಟೊಮ್ಯಾಟೊನು ಫ್ರೈ ಮಾಡ್ಕೊಂಡು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನೂ ಹಾಕ್ಬಿಟ್ಟು ಸ್ವಲ್ಪ ಚಿಲ್ಲಿ ಪೌಡರು, ಕೊರಿಯಾಂಡರ್ ಪೌಡರು, ಅರಿಶಿನ ಪುಡಿ ಮತ್ತು ಗರಂ ಮಸಾಲೆನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಬೇಯಿಸಿಟ್ಕೊಂಡಿರುವಂಥ ಕಾಬೂಲ್ ಕಡಲೆನೂ ಹಾಕ್ಬಿಟ್ಟು ನಮಗೆ ಗ್ರೇವಿ ಯಾವ ರೀತಿ ಬೇಕು, ಸ್ವಲ್ಪ ನೀರು ರೀತಿ ಬೇಕು, ಗಟ್ಟಿಯಾಗಬೇಕು ಆ ರೀತಿ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಕಸೂರಿ ಮೆತ್ತಿನ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುವಂಥ ಕಾಬೂಲ್ ಕಡಲೆ ಕುರ್ಮಾ ರೆಡಿಯಾಗಿಬಿಡುತ್ತೆ. ಇನ್ನು ಸ್ವಲ್ಪ ಕಡಲೆಕಾಳನ್ನ ಎತ್ತಿಟ್ಕೊಂಡಿದ್ದೆ, ಅಂದರೆ ಸಲಾಡ್ ಥರ ಮಾಡ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದಕ್ಕೂ ಕೂಡ ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೇಲ್ಗಡೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪೆಪ್ಪರ್ ಪೌಡರು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಸೈಡಲ್ಲಿ ಎತ್ತಿ ಇಟ್ಕೊಂಡಿದ್ದೀನಿ. ಈ ರೀತಿ ನಮಗೆ ನಾವು ಮೋಟಿವೇಶನ್ ಮಾಡಿಕೊಂಡು ಅರ್ಲಿ ಮಾರ್ನಿಂಗ್ ಬೇಗ ಎದ್ದೇಳಬೇಕು ಅಂದ್ಕೊಂಡು ಎದ್ದೇಳಿದ್ರೆ ಈಸಿ ಆಗುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.